Honnavara ನಾಮಧಾರಿ ಜನಪದ ಸಾಹಿತ್ಯ ಪ್ರಕಟಣಾ ಸಮಿತಿ ನಾಮಧಾರಿ ಜನಪದ ಸಾಹಿತ್ಯ ಪ್ರಕಟಣಾ ಮಾಲೆಯ ಮೂರನೇ ಸಂಪುಟ ಡಾಕ್ಟರ್ RL Hegde ಅವರು ಸಂಪಾದಿಸಿದ ನಾಮಧಾರಿ ಜನಪದ ಕಥನ ಗೀತೆಗಳು ಬಿಡುಗಡೆ ಸಮಾರಂಭ honnavara ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಜರುಗಿತು.
ನ್ಯಾಯವಾದಿ ವಿಕ್ರಮ್ ನಾಯ್ಕ್ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ವಿಕ್ರಮ್ ನಾಯ್ಕ್, ಸಮಾಜದ ಪಾರಂಪರಿಕತೆ ಉಳಿವಿಗಾಗಿ ಪುಸ್ತಕ ಬರೆದು ಬಿಡುಗಡೆಗೊಳಿಸುವ ಕಾರ್ಯಕ್ರಮ ಹಮ್ಮಿಕೊಂಡರೂ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ವಿರಳವಾಗಿ ಪಾಲ್ಗೊಂಡಿರುವುದು ಗಮನಿಸಿದರೆ ಬೇಸರ ಅನ್ನಿಸುತ್ತದೆ. ಸಮಾಜದ ಮೇಲೆ ಅಭಿಮಾನ ಇದೆ, ಸ್ವಾಭಿಮಾನಿಗಳು ನಾವು ಎಂದು ವೇದಿಕೆಯಲ್ಲಿ ಹೇಳಿಕೊಳ್ಳುವುದಕ್ಕೆ ಮಾತ್ರ ಸೀಮಿತವಾಗಿದೆ. ಇಂದು ನಮ್ಮಲ್ಲಿ ನಡೆಯುವ ಹಬ್ಬ ಹರಿದಿನಗಳಲ್ಲಿ ಸಾಂಪ್ರದಾಯಿಕವಾಗಿ ಜನಪದ ಗೀತೆ ಹಾಡುವ ಕಲೆ ಮರೆಯಾಗಿದೆ. ಇಂದಿನವರು ಅಂತಹ ಹಾಡುಗಳ ಕಲಿಯುವ ಇಚ್ಛೆ ತೋರುತ್ತಿಲ್ಲ. ಇಂದು ಬಿಡುಗಡೆಗೊಂಡ ನಾಮಧಾರಿ ಜನಪದ ಕಥನ ಗೀತೆಗಳಲ್ಲಿ ಇಂತಹ ಹಲವಾರು ಗೀತೆಗಳನ್ನು ಲೇಖಕರು ಪ್ರಕಟಿಸಿದ್ದಾರೆ. ಇದು ಅಭಿನಂದನಾ ಕಾರ್ಯ ಎಂದು ಹೇಳಿದರು.
ವೇದಿಕೆ ಎಲ್ಲ ಗಣ್ಯರು ಇದನ್ನ ಕೇವಲ ಅನಾವರಣಗೊಳಿಸುತ್ತಿಲ್ಲ, ಇದನ್ನ ನಮ್ಮ ಈ ಒಂದು ಸುಂದರ ಭವನದಲ್ಲಿ ಜಗತ್ತಿನ ಪದಗಳು, ಕಥನಗಳು, ಖಂಡಕಾವ್ಯಗಳು ಹೀಗೆ ವಿವಿಧ ಸ್ವರೂಪಗಳಲ್ಲಿ ಸಾಹಿತ್ಯ ಸಾಮ್ರಾಜ್ಯದ ಒಡೆತಿಯರು ಹೆಂಗಸರೇ ತಾವು ಕೂತಲ್ಲಿ ನಿಂತಲ್ಲಿ ತಮ್ಮ ದುಡಿಮೆಯ ಜೊತೆಯಲ್ಲಿ ಹಾಡು.
ನಾವು ಪುಸ್ತಕ 16 ಎಷ್ಟೋ ಪುಸ್ತಕ ಕಲೆಕ್ಟ್ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟಿದ್ದಾರೆ ಅಂತ ನಿಜವಾಗ್ಲೂ ಅದು ಒಂದು ಸ್ಫೂರ್ತಿ, ಉಳಿದ ಸಂಘಟನೆಗಳು ಸ್ಫೂರ್ತಿ. ಈಗ ನಮ್ಮ ಟೀಚರ್ಸ್ ಸಂಘ ಇದೆ honnavaraದಲ್ಲಿ, ನೌಕರರ ಸಂಘ ಇದೆ, ನಮ್ಮದೇ ಒಂದು ಸಮಾಜ, ನಮ್ಮದೇ ಒಂದು ಸಂಘ ಇದೆ. ಇನ್ನು ಮುಂದೆ ನಾವು ಕಾರ್ಯಕ್ರಮ ಆದಲ್ಲಿ ನಾವು ಸಹ ಇಂಥದೊಂದು ಪುಸ್ತಕವನ್ನು ನಾವು ಎಷ್ಟು ಜನ ಬರ್ತಾರೆ ಅಂಥವ್ರು ಕಲೆಕ್ಟ್ ಮಾಡಿ ಒಂದೊಂದು ಪುಸ್ತಕ ಇವತ್ತು ನಾನು ಆಶ್ವಾಸ ಕೊಡ್ತೇನೆ, ನಿಮ್ದು ಪುಸ್ತಕ ಎಲ್ಲೂ ಹಾಳಾಗೋದಿಲ್ಲ. ಈ ಎಲ್ಲ ಕಾರ್ಯಕ್ರಮ ಮುಂದಿನ ಪ್ರತಿಭಾ ಪುರಸ್ಕಾರಕ್ಕೆ ನಾವು ಒಂದೊಂದು ಪುಸ್ತಕ ನಿಮ್ಮಿಂದ ಕಲೆಕ್ಟ್ ಮಾಡ್ತೇವೆ. ಪ್ರತಿ ವಿದ್ಯಾರ್ಥಿಗಳಿಗೂ ನಾವು ಒಂದು ಫ್ರೀಯಾಗಿ ಒಂದೊಂದು ಪುಸ್ತಕ ಕೊಡ್ತೇವೆ, ನಿಮ್ಮೊಂದು ಕಲೆಕ್ಟ್ ಮಾಡಿ. ಆ ರೀತಿ ನಾವು ಪ್ರೋತ್ಸಾಹ ಕೊಡ್ತೇವೆ. ಆರ್ಥಿಕವಾಗಿ ನಿಮಗೂ ಸಹಾಯ ಆಗ್ತದೆ, ನಮ್ಮ ಹುಡುಗರಿಗೂ ಅದು ನೆನಪಿರ್ತದೆ, ಮನೆಯಲ್ಲಿ ಒಂದು ಪುಸ್ತಕ ಆಗ್ತದೆ ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಪುಸ್ತಕ ಇರ್ತದೆ. ಇನ್ನು ಈ ಮುಂದೆ ಸಹ ಯಾವುದೇ ಇರಲಿ ನಮ್ಮ ಕೈಲಾದಷ್ಟು ಮತ್ತು ನಮ್ಮ ಸಮಾಜದವರು ಒಂದಂತ ಹೇಳಿದ್ರೆ ನಾನು ಹೆಮ್ಮೆ ಪಡ್ತೇನೆ. ನಮ್ಮ ಜನ ಏನೇ ಹೇಳಿ, ಜನ ಹೇಳ್ಬೋದು ನಾವು ಹಿಂದೆ ನಾವು ಕೊಡಬೇಕಾದ್ರೆ ಸ್ವಲ್ಪ ಜನ ಹಿಂದೆ ಹೋಗ್ತಾರೆ. ಇಲ್ಲ, ನಮ್ಮ ಸಮಾಜದವರು ಈ ಕಟ್ಟಡ ನೋಡಿದ್ರೆ ಗೊತ್ತಾಗಬೇಕು. ಇಲ್ಲಿ ಏನ್ ಕಟ್ಟಿದ್ದಾರೆ ನಮ್ಮ ಸಮಾಜದವರೆಲ್ಲ ಸೇರಿ ಇಲ್ಲಿ ಕಟ್ಟಿದ ಕಟ್ಟಡ ನೋಡಿದ್ರೆ ಗೊತ್ತಾಗ್ತದೆ. ಯಾವುದೇ ಕಷ್ಟಕ್ಕೆ ಅಥವಾ ಯಾವುದೇ ಆರ್ಥಿಕ ಸಹಾಯ ಮಾಡುವಾಗ ನಮ್ಮ ಸಮಾಜದವರು ಎಲ್ಲರೂ ತಮ್ಮ ಕೈಲಾದಷ್ಟು ಖುಷಿಯಿಂದ ಕೊಟ್ಟೇ ಕೊಡ್ತಾರೆ. ಮತ್ತೆ ಮುಂದೂ ಸಹ ನಿಮ್ಗೆ ಎಲ್ಲರೂ ನಾವೆಲ್ಲ ನಿಮ್ ಜೊತೆ ಇದ್ದೇವೆ. ನೀವು ಇನ್ನೂ 10 ಸಂಚಿಕೆ ಮಾಡಿ, ನಾವು ಸಹ ಅದನ್ನ ನಿಮ್ಮ ಜೊತೆಗೆ ನಾವು ಇದ್ದು ಎಲ್ಲರೂ ಸಹ ಇಲ್ಲಿದ್ದವರು ಎಲ್ಲರೂ ನಿಮ್ ಜೊತೆಗೆ ಇರ್ತೇವೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಾಮಧಾರಿ ಜನಪದ ಕಥನ ಗೀತೆಗಳು ಗ್ರಂಥ ಬಿಡುಗಡೆಗೊಳಿಸಿದ ಖ್ಯಾತ ಹೃದಯರೋಗ ತಜ್ಞ ಡಾಕ್ಟರ್ ಪ್ರಕಾಶ್ ನಾಯ್ಕ್ ಮಾತನಾಡಿ, ನಮ್ಮ ಮೂಲ ಸಂಸ್ಕೃತಿಯನ್ನು, ದಿನದ ಆಗುಹೋಗುಗಳನ್ನು ಜೊತೆಗೆ ಹೇಗೆ ಬದುಕಬೇಕೆಂಬುದನ್ನು ಕೃತಿಯಲ್ಲಿ ರಚಿಸಿದ್ದಾರೆ. ಇಂತಹ ಪುಸ್ತಕ ಓದುವುದು ಒಂದು ಪುಣ್ಯದ ಕೆಲಸ. ಸಮಯ ಹೊಂದಿಸಿಕೊಂಡಾದರೂ ಇದನ್ನು ಓದಬೇಕು. ನಮ್ಮ ಸಮಯ ನಿರ್ವಹಣೆ ಮಾಡಿಕೊಂಡರೆ ಇಂತಹ ಕೃತಿಗಳನ್ನು ರಚಿಸಬಹುದು ಎಂದರು.
ಆಕರ್ಷಣೆ ಮಾಡಿ ದೇವತೆಗಳನ್ನು ಸಂತೃಪ್ತಿಗೊಳಿಸಿ ಜನರಿಗೆ ಪುಣ್ಯವನ್ನು.
ಕೊಡ್ತಾ ಇದ್ರು. ಇವರು ನಮ್ಮ ಮೂಲ ಕೃತಿಯನ್ನ, ಮೂಲ ಸಂಸ್ಕೃತಿಯನ್ನ, ದಿನದ ಆಗುಹೋಗುಗಳು, ಸುಖ ದುಃಖ, ದಿನದ ಆಗುಹೋಗುಗಳನ್ನ ಯಾವ ರೀತಿ ಬದುಕಬೇಕು, ಯಾವ ರೀತಿ ಬದುಕನ್ನು ನಡೆಸಬಾರದು, ಅದನ್ನ ಕೃತಿಯ ರೂಪದಲ್ಲಿ ರಚಿಸಿ ಮನೆ ಮನೆಗೆ ತಿರುಗಾಡಿ. ಇಲ್ಲಿ ಎರಡು ಖುಷಿಯ ವಿಷಯ ಏನಂತಂದ್ರೆ, ಆರ್ ಎಲ್ ಹೆಗಡೆ ಅವರು ನಮ್ಮೂರವರು, ಮಲ್ಲನಗದ್ದೆಯವರು, ಎಲ್ ಆರ್ ಹೆಗಡೆಯವರು, ಸುಮುಖಾನಂದ್ ಅವರು ನಮ್ಮವರು. ಸೊ ಹಾಗಾಗಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅವರಿಬ್ಬರು ಮಾಡಿದಂಥದ್ದು ಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸದಲ್ಲಿ ನಾವೆಲ್ಲರೂ, ನಾವು ಮೇಲಿದ್ದೇವೆ, ನೀವು ಕೆಳಗಿದ್ದೀರ ಅಷ್ಟೇ, ನಮ್ಮೆಲ್ಲರಿಗೂ ಆ ಪುಣ್ಯವನ್ನು ಹಂಚುತ್ತಾ ಇದ್ದಾರೆ. ನಾವೇನ್ ಮಾಡ್ಬೇಕು? ಆ ಕೃತಿಯನ್ನು ಓದ್ಬೇಕು. ಆಗ್ಲೇ ಹೇಳ್ತಾ ಇದ್ದಾರೆ ನಿರೂಪಕರು, ಪ್ರತಿ ಮನೆಯಲ್ಲೂ ಒಂದೊಂದು ಕೃತಿಯನ್ನು ಇಟ್ಕೊಳ್ಳಿ ಅಂತ. ಅದು ಕೃತಿ ಪುಸ್ತಕವನ್ನು ನಾವು ಶಾರದಾ ಅಂತ ಪೂಜೆ ಮಾಡ್ತೇವೆ, ಹಾಗೆ ಅದು ಒಂದು ಪುಣ್ಯದ ಕೆಲಸವನ್ನ ನಾವು ಇಟ್ಕೊಂಡು ಅದನ್ನು ಓದಿದ್ರೆ ನಮಗೆ ಪುಣ್ಯ ಬರ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ. ಓದ್ಬೇಕು ಅಂದ ತಕ್ಷಣ ಅದು ಪುಸ್ತಕ ನೋಡ್ಲಿಕ್ಕೆ ಸ್ವಲ್ಪ ದಪ್ಪ ಇದೆ. ನಾವೆಲ್ಲ ಏನ್ ಅನ್ಕೊಳ್ತೇವೆ, ಅಯ್ಯೋ ನಾನು ಎಷ್ಟೋ ಜನ ನೋಡ್ತೇನೆ ವ್ಯಾಯಾಮ ಮಾಡಿ ಅಂದ್ರೆ ಸಮಯ ಇಲ್ಲ, ಸಮಯದ ಅಭಾವ, ಸಮಯದ ಅಭಾವ. ಹೆಗಡೆಯವರು ಆ ಕಾಲದಲ್ಲಿ ಅವರು ನಿವೃತ್ತಿ ಆದ 60 ವರ್ಷದ ಬಳಿಕ ಮನೆ ಮನೆಗೆ ಹೋದ್ರು. ಅವರು ರಚಿಸಿದ ಪ್ರತಿಯೊಂದು ಕ್ಷೇತ್ರದಲ್ಲಿ, ನಾನು ಇವತ್ತು ಗೂಗಲ್ ಮಾಡಿ ನೋಡ್ತಾ ಇದ್ದೆ, ಪ್ರತಿಯೊಂದು ಕ್ಷೇತ್ರವನ್ನು ತೆಗೆದುಕೊಂಡಿದ್ದಾರೆ. ಜ್ಞಾನ.
ಉಪನ್ಯಾಸಕ ಉಮೇಶ್ ನಾಯ್ಕ್ ಸಿರಸಿ ಗ್ರಂಥ ಪರಿಚಯಿಸಿದರು. ಜಾನಪದ ಹಾಡುಗಾರ್ತಿ ಗೌರಿ ನಾಗಪ್ಪ ನಾಯ್ಕ್ ಶಿರೂರ್ ಅವರನ್ನು ಸಮಿತಿಯಿಂದ ಹಾಗೂ ಗೌರಿ ನಾಯ್ಕ್ ತವರು ಮನೆಯವರಿಂದ ಸನ್ಮಾನಿಸಲಾಯಿತು. ನಂತರ ಗೌರಿ ನಾಯ್ಕ್ ಮತ್ತು ಗೋವಿಂದ ನಾಯ್ಕ್ ಕೋನಳ್ಳಿ ಜನಪದ ಗೀತೆ ಪ್ರಸ್ತುತಪಡಿಸಿದರು.
ಏನೇಳಿ ತಿರುಗಿದೆ ಬಂದು ಅವನ ಹೇಳು ಕಿಲೇ ಲೋಟ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ನಾವು ಬೇರೆಯವರನ್ನು ಹೊಗಳುತ್ತೇವೆ, ಆದರೆ ನಮ್ಮದು ಅಂದರೆ ಅಸಡ್ಡೆ. ಅದಕ್ಕಾಗಿ ನಾವು ಉಳಿದ ಸಮಾಜದ ಹಾಗೆ ಮುಂದೆ ಬರಲು ಸಾಧ್ಯವಾಗುತ್ತಿಲ್ಲ. ನಮ್ಮವರ ಪ್ರೋತ್ಸಾಹಿಸುವ ಕಾರ್ಯ ಆಗಬೇಕು. ಇಂತಹ ಪುಸ್ತಕಗಳು ಮುಂದಿನ ಪೀಳಿಗೆಗೆ ನಮ್ಮ ಸಮುದಾಯದ ಸಂಸ್ಕೃತಿ, ಆಚರಣೆ, ಪರಂಪರೆಯನ್ನು ತಿಳಿಸಿಕೊಡುತ್ತದೆ ಎಂದರು.
ಒಂದು ಮಾಹಿತಿಯನ್ನು, ಜಾನಪದ ಸಾಹಿತ್ಯವನ್ನು ಎಲ್ ಆರ್ ಹೆಗಡೆಯವರು, ಎನ್ ಆರ್ ನಾಯ್ಕನವರು, ವಿ.ಗ. ನಾಯ್ಕನವರು ಇವರೆಲ್ಲ ಏನು ಸಂಗ್ರಹ ಮಾಡಿದ್ರು ಅನ್ನೋದನ್ನು ಹೇಳಿದರು. ನಮಗೆ ಎಲ್ ಆರ್ ಹೆಗಡೆಯವ್ರ ಬಗ್ಗೆ ಗೊತ್ತು, ಯಾಕಂದ್ರೆ ನಾವು ಅವ್ರ ಬಗ್ಗೆ ಅವ್ರದ್ದು ಒಂದು ಕತೆ ಇತ್ತು, ಗಮಯನ ಕತೆ ಅಂದುಕೊಂಡು 9ನೇ ಕ್ಲಾಸ್ನ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಕತೆ ಇತ್ತು ಅಲ್ವಾ ಸರ್, ಬಿಜಿ ನಾಯ್ಕ್ ಸರ್? ಹೌದು. ಆಮೇಲೆ ನಮ್ಮ ಎನ್ ಆರ್ ನಾಯ್ಕರಂತೂ ನಮ್ಮ ಪ್ರಾಂಶುಪಾಲರವರು, ನಮ್ಗೆ ಕಲಿಸಿದಂಥ ಗುರುಗಳು, ಅವ್ರ ಬಗ್ಗೆ ಕೂಡ ಗೊತ್ತು. ನನಗೆ ವಿ.ಗ. ನಾಯ್ಕರವ್ರ ಬಗ್ಗೆ ಬಹುಶಃ ಅವರು ನಾಡವರ ನಾಯಕರು ಅಂತ ನಾನು ಅಂದ್ಕೊಂಡೆ. ಪ್ರಕಾಶ್ ನಾಯ್ಕ್ ಸರ್ ಹತ್ರ ಕೇಳಿದೆ, ಸರ್ ಅವ್ರು ನಮ್ಮವರ ನಾಡವರ ಅಂತ ಅಂದ್ಕೊಂಡು. ಆವಾಗ ನಮ್ಮ ಉಮೇಶ್ ನಾಯ್ಕರವ್ರು ಹೇಳಿದ್ರು, ಇಲ್ಲ ಸರ್ ಅವರು ನಮ್ಮವರೇ, ಅವರು ನಾಯಕ ಅಂತ ಹಾಕಿದ್ದೀವಿ, ಅದು ನಮ್ಮ ಸರ್ ನೇಮ್ ಆ್ಯಕ್ಚುಲಿ ನಾಯಕನೇ ಇರಬೇಕು.
ಇತ್ತು, ಅದು ಅಪಭ್ರಂಶ ಆಗಿ ನಾಯಕ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ನೋಡಿ, ನಮಗೆ ಅವರಿಬ್ಬರ ಬಗ್ಗೆ ಗೊತ್ತಿದೆ, ನಮ್ಮವ್ರ ಬಗ್ಗೆ ಗೊತ್ತಿಲ್ಲ. ನಮ್ಮಲ್ಲಿ ಒಂದು ರೂಢಿ ಇದೆ, ನಾವು ಬೇರೆಯವ್ರದನ್ನ ಬಹಳ ಹೊಗಳ್ತೀವಿ, ಅಪ್ರಿಷಿಯೇಟ್ ಮಾಡ್ತೀವಿ, ಬಟ್ ನಮ್ಮದು ಅಂದರೆ ನಮ್ದು ಒಂಥರ ಅಸಡ್ಡೆ. ಈ ಒಂದು ಗುಣ ನಮ್ಮಲ್ಲಿರೋದ್ರಿಂದಲೇ ನಾವು ಇಲ್ಲಿಯವರೆಗೆ ಉಳಿದ ಸಮಾಜ ಯಾವ ರೀತಿ ಮುಂದೆ ಬಂತು ಹಾಗೆ ನಮ್ಮ ಹತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ವೇದಿಕೆಯಲ್ಲಿ ಸಾಹಿತಿ ಸುಮುಖಾನಂದ ಜಲವಳ್ಳಿ, ಕಸಾಪ ಜಿಲ್ಲಾ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ನಾಮಧಾರಿ ನೌಕರರ ಸಂಘದ ಅಧ್ಯಕ್ಷ ಸುಧೀಶ್ ನಾಯ್ಕ್, ಚಿಕ್ಕನಕೋಡ್ ವಿಎಸ್ಎಸ್ ಅಧ್ಯಕ್ಷ ಆರ್ಪಿ ನಾಯ್ಕ್, ಆರ್ಎಂ ನಾಯ್ಕ್ ನವಿಲ್ಗೋಂಡ್, ರಾಮಚಂದ್ರ ನಾಯ್ಕ್, ವಿಜಿ ನಾಯ್ಕ್ ಮತ್ತಿತರರು ಇದ್ದರು. ಶಿಕ್ಷಕ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.